Tulunadu ಎಂದು ಕರೆಸಿಕೊಳ್ಳುವ ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ಜಿಲ್ಲೆ ನಾಗಾರಾಧನೆ, ಭೂತಾರಾಧನೆಯ ನೆಲ. ಇಲ್ಲಿ ಸಂಸ್ಕೃತಿ, ಆಚಾರ ವಿಚಾರ, ಆಹಾರ ಪದ್ಧತಿ ಎಲ್ಲವೂ ಭಿನ್ನ. ಅದರಂತೆ ಈ ತುಳುನಾಡಿನಲ್ಲಿ ಜೀವಂತ ಇರುವವರಿಗೆ ಮಾತ್ರವಲ್ಲದೆ ಪ್ರೇತಾತ್ಮಗಳಿಗೂ ಮದುವೆ ನಡೆಸುವ ಸಂಪ್ರದಾಯವೊಂದಿದೆ. ಮದುವೆಯಾಗದೆ ಅಕಾಲಿಕವಾಗಿ ಮೃತಪಟ್ಟವರ ಪ್ರೇತಾತ್ಮಕ್ಕೆ ನಡೆಯುವ ಮದುವೆ ಕಾರ್ಯಕ್ರಮ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿಯಲ್ಲಿ ನಡೆಯಿತು. ವೇಣೂರು ಬರ್ಕಜೆ ದುರ್ಗಾಪರಮೇಶ್ವರಿ ಮತ್ತು ನವಗುಳಿಗ ಕ್ಷೇತ್ರದಲ್ಲಿ ಧರ್ಮದರ್ಶಿ ರಮೇಶ್ ಅವರ ಪೌರೋಹಿತ್ಯದಲ್ಲಿ ನಡೆದ ಪ್ರೇತಗಳ ಮದುವೆಗೆ ಸುಮಾರು ನೂರಕ್ಕೂ ಹೆಚ್ಚು ಮಂದಿ ಸಾಕ್ಷಿಗಳಾಗಿದ್ರು. ಮೂವತ್ತೈದು ವರ್ಷಗಳ ಹಿಂದೆ ಅಕಾಲಿಕವಾಗಿ ಮೃತಪಟ್ಟ ಎರಡು ಗಂಡು ಹಾಗೂ ಎರಡು ಹೆಣ್ಣು ಮಕ್ಕಳ ಪ್ರೇತಾತ್ಮಕ್ಕೆ ಮದುವೆಯನ್ನ ನೆರವೇರಿಸಲಾಯಿತು. ಸಾಮಾನ್ಯವಾಗಿ ಪ್ರೇತ ಮದುವೆ ತುಳುನಾಡಿನ ಆಟಿ ಅಂದ್ರೆ ಆಷಾಢ ಮಾಸದಲ್ಲಿ ನಡೆಯುತ್ತೆ. ಇಲ್ಲಿ ಬೆಳ್ತಂಗಡಿ ತಾಲೂಕಿನ ಕೊಕ್ಕಡ ಗ್ರಾಮದ ಶಾರದಾ ಎಂಬ ವಧು ಹಾಗೂ ಕಾಸರಗೋಡಿನ ಧರ್ಮತಡ್ಕದ ಶೇಷ ಎಂಬ ವರನ ಕುಟುಂಬದ ನಡುವೆ ಮದುವೆ ನಡೆದರೆ, ಇನ್ನೊಂದು ಬೆಳ್ತಂಗಡಿ ತಾಲೂಕಿನ ಶೇಖರ, ಕಾಸರಗೋಡಿನ ಲಕ್ಷ್ಮಿ ಎಂಬ ವಧುವಿನ ಕುಟುಂಬದ ನಡುವೆ ಮದುವೆ ನಡೆಯಿತು. ಬೆಳ್ಳಿಯ ತಗಡಿನ ಮೂಲಕ ವರ ಹಾಗೂ ವಧುವಿನ ಮೂರ್ತಿ ತಯಾರಿಸಿ ಆ ಮೂರ್ತಿಗೆ ಧಾರೆ ಎರೆಯಲಾಯಿತು. ಪ್ರೇತ ಮದುವೆ ಅಂದ್ರೆ ಇದು ಕಾಟಾಚಾರದ ಮದುವೆಯಲ್ಲ. ಜೀವಂತ ಇರುವವರ ಮದುವೆ ಹೇಗೆ ನಡೆಯುತ್ತೋ ಅದೇ ರೀತಿ ಪ್ರೇತಗಳ ಮದುವೆಯೂ ನಡೆಯುತ್ತೆ. ಇಲ್ಲಿ ಹೆಣ್ಣು ಗಂಡು ನೋಡುವ ಶಾಸ್ತ್ರದಿಂದ ಹಿಡಿದು ನಿಶ್ಚಿತಾರ್ಥ, ಮದುವೆ ದಿನ ವರನ ಮನೆಗೆ ದಿಬ್ಬಣ ಬರುವುದು, ಹೆಣ್ಣಿಗೆ ಸೀರೆ, ರವಕೆ, ಕರಿಮಣಿ, ಕಾಲುಂಗುರ, ಬಳೆ, ಗಂಡಿಗೆ ಪಂಚೆ, ಶರ್ಟ್ ಸಿದ್ಧಪಡಿಸಿ ಶಾಸ್ತ್ರಬದ್ಧವಾಗಿಯೇ ಮದುವೆಯಾಗುತ್ತೆ. ಧಾರೆಯ ಬಳಿಕ ಸೇರಿದವರಿಗೆ ಮದುವೆ ಊಟವನ್ನ ಬಡಿಸಲಾಗುತ್ತೆ. ಮದುವೆಯಾಗದೆ ಮೃತಪಟ್ಟರೆ ಅವರಿಗೆ ಸದ್ಗತಿ ಇಲ್ಲ ಎಂಬುದು ತುಳುವರ ಬಲವಾದ ನಂಬಿಕೆ. ಹೀಗಾಗಿ ಮದುವೆಯಾಗದೆ ಅಕಾಲಿಕವಾಗಿ ಸತ್ತವರಿಗೆ ಪ್ರಾಯ ಪ್ರಬುದ್ಧವಾಗುವ ಹೊತ್ತಿಗೆ ಮದುವೆ ಮಾಡುವ ಸಂಪ್ರದಾಯ ಈ ಹಿಂದಿನಿಂದಲೂ ನಡೆದುಕೊಂಡು ಬಂದಿದೆ. ಒಟ್ಟಿನಲ್ಲಿ ಪ್ರೇತ ಮದುವೆ ಮಾಡಿದ ಬಳಿಕ ಕುಟುಂಬದಲ್ಲಿ ನೆಮ್ಮದಿ ಕಂಡುಕೊಂಡವರು ಸಾಕಷ್ಟು ಜನ ನಮ್ಮ ಮುಂದೆ ಇರೋದ್ರಿಂದ ಇಂದಿಗೂ ಈ ನಂಬಿಕೆ ಜೀವಂತ ಉಳಿದಿದೆ ಎಂಬುದಂತೂ ಸತ್ಯ.
ಮೋಕ್ಷ ಪಿಂಡ ಪ್ರದಾನ ಆಗದಿದ್ದರೆ ಅದು ನಾವು ಕೊಟ್ಟಂತಹ ಅಕ್ಕದ ತಮ್ಮ ಮನೆಯಲ್ಲಿರುವಂಥ ಅವರ ಮಕ್ಕಳಿಗೆ ಅದು ಪ್ರೇತಗಳ ಬಾಧೆ ಅಂತ ಪ್ರಶ್ನೆಯಲ್ಲಿ ಕಂಡು ಬರ್ತದೆ.
ಇದು ಇದರಲ್ಲಿ ವಯಸ್ಸಿನ ಅಂತರ ಏನಾದರೂ ಇರುತ್ತಾ ಇಲ್ಲ?
ಇಲ್ಲ ಇಲ್ಲ, ವಯಸ್ಸಿನ ಅಂತರ ಎಲ್ಲ ಹುಡುಕಿಕೊಂಡು ಹೋಗಲಿಕ್ಕೆ ಆಗಲ್ಲ. ನಾವು ಅದಕ್ಕೆ ಒಂದು ನಾವು ನಮ್ಮ ಯಾರು ಇದ್ದಾರೆ ನಮಗೆ ನಮ್ಮ ಸದ್ಗತಿ ಮಾಡಿ ಯಾರು ಇದ್ದಾರೆ ನಮ್ಮ ಸಂಬಂಧಿಕರಲ್ಲಿ ಅದನ್ನು ಹುಡುಕಿ ನಾವು ಇಲ್ಲಿ ಬಂದು ಹೇಳಿ ಇಂಥವ್ರು ಇದ್ದಾರೆ, ಅವರಿಗೆ ಮುಖಾಂತರ ನಾವು ಒಟ್ಟಿಗೆ ಸೇರಿ ಮದುವೆ ಕಾರ್ಯಕ್ರಮ ಮಾಡ್ಬೋದಾ ಎನ್ನುವ ದೃಷ್ಟಿಯಿಂದ ಪ್ರಶ್ನೆಯಿಂದ ರಾಶಿ ಹಾಕಿ ಈ ಕ್ಷೇತ್ರದಲ್ಲಿ ನೋಡಿ ಮತ್ತೆ ಅವರಿಗೆ ಶುಭ ಕಾರ್ಯ ನಡೆಸಿಕೊಂಡು ಬರುವುದು.
ಸದ್ಗತಿ ಮಾಡಬೇಕು.